Thank you, thank you so much.
Response ಬರ್ತಾ ಇದೆ. ಆಮೇಲೆ ಒಂದು ನಿರ್ಧಾರ ಬರುತ್ತೆ ಮೇಡಮ್, ಕಾಮಿಡಿ ಆಗಿರ್ಬೋದು, ಸಸ್ಪೆನ್ಸ್ ಆಗಿರ್ಬೋದು, ಜೊತೆಗೆ ಮೂಢನಂಬಿಕೆ ಬಗ್ಗೆನೂ ಒಂದು ಮೆಸೇಜ್ ಕೊಡುವಂತ ಕಂಟೆಂಟ್ ಇಟ್ಕೊಂಡಿದ್ದೀರಾ. ಸಾಮಾನ್ಯವಾಗಿ ನಿರ್ದೇಶಕರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ಪ್ರೊಡ್ಯೂಸರ್ಗೂ ಕೆಲವು ಭಯ ಇರುತ್ತೆ. ಹೇಗೆ ಧೈರ್ಯ ಮಾಡಿದ್ರೆ ಅಂತ?
ಸೊ ಧೈರ್ಯ ಮಾಡಿದ್ದೆ ಕೋಮಲ್ ಸರ್ ಇದ್ದಾರೆ ಅನ್ನೋ ಒಂದು ವಿಷಯನೇ ನಮಗೆ ಒಂದು ಸ್ಟ್ರಾಂಗ್ ಆಗಿ ನಾವಿಲ್ಲಿ ಪ್ರಾಜೆಕ್ಟ್ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. If not Komal sir, ನಾವ್ ಈ ಧೈರ್ಯ ಮಾಡ್ತಾ ಇರ್ಲಿಲ್ಲ. First point. ಎರಡನೇ ಪಾಯಿಂಟ್ ಬಂದು ಕಥೆನ ನಾರ್ಮಲ್ ಆಗಿನೇ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಡಿಸ್ಕಷನ್ ಮಾಡ್ಕೊಂಡೇನೆ ನಾವು ಗೊತ್ತೋ ಗೊತ್ತಿಲ್ಲದೇ ಇನ್ವಾಲ್ವ್ ಆಗಿದ್ವಿ. ಅದ್ರ ಜೊತೆಗೆ ಅದರ ಇಂಪ್ಲಿಮೆಂಟಿಗೆ ಏನ್ ಬೇಕು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಆ ಟೈಮ್ನಲ್ಲಿ ಪ್ರೊಡಕ್ಷನ್ ಮಾಡ್ಬೇಕು ಅಂತ, ಅದೇ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಕಥೆಗಳು ಬೆಳೀತಾ ಬೆಳೀತಾ ಅದು ಏನಾಯ್ತು, ಅದೊಂಥರ ಬ್ಯೂಟಿಫುಲ್ ಆಗಿ ಹೇಗ್ ಮೋಲ್ಡ್ ಆಯ್ತಲ್ಲ, ಅದನ್ನ ಲೈಕ್ ಇಷ್ಟು ಚೆನ್ನಾಗಿ ಕ್ರಿಯೇಟ್ ಆಗಿದೆ, ಇದನ್ನ ನಾವು ಮಾಡೋಣ ಅನ್ನೋ ತರ ಒಂದು ಯೋಚನೆಗೆ ಬಂದ್ವಿ. ಆ ಯೋಚನೆಯನ್ನ ಇವತ್ತು ಆಕ್ಷನ್ ತಗೊಂಡ್ಬಂದು ಅದನ್ನ ರಿಲೀಸ್ ಕೂಡ ಮಾಡಿದೀವಿ. ಅಂಡ್ ಇಲ್ಲಿವರೆಗೂ ನಾವು ಮಾತ್ರ ನೋಡ್ತಾ ಇದ್ವಿ, ನಮ್ಮ ಹತ್ರ ಮಾತ್ರ ಇರ್ತಾ ಇತ್ತು ವಿಷಯ, ನಾವು ಮಾತ್ರ ನೋಡಿ ಖುಷಿ ಪಡ್ತಾ ಇದ್ವಿ. ಎಡಿಟಿಂಗ್, ಡಬ್ಬಿಂಗ್, VFX ಏನೇ ಆದ್ರೂ ನಮ್ಮ ಪಾಡಿಗೆ ನಾವು ನೋಡ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ವಿ. ಬಟ್ ಇವತ್ತು ಬೇರೆಯವ್ರು ನೋಡಿ ನಮ್ಗೆ ಚೆನ್ನಾಗಿದೆ ಅಂತ ಹೇಳ್ಬೇಕಾದ್ರೆ ನನಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿದೆ. ಆಕ್ಚುಲಿ ಪದಗಳು ಕಡಿಮೆ ಇದೆ, ಅದ್ರ ಜೊತೆಗೆ ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಲ್ಲಿ ಇದೀನಿ ನಾನು. ನನಗೆ ಯಾವ ರೀತಿ ಹೊರಗಡೆ ಹಾಕ್ಬೇಕಂತ ಗೊತ್ತಾಗ್ತಾ ಇಲ್ಲ.
Multi star cinema, multi super star ಅನ್ನೋದಕ್ಕಿಂತ ಮಲ್ಟಿ ಸ್ಟಾರ್ ಸಿನಿಮಾ. ಯಾಕಂದ್ರೆ ಎಲ್ಲ ಕಾಮಿಡಿ ಸೂಪರ್ ಸ್ಟಾರ್ಗಳಾದವರು, ಬಿಗ್ ಬಾಸ್ ಸ್ಟಾರ್ಗಳಾದವರು. ಸೊ ಅವ್ರು ಹ್ಯಾಂಡಲ್ ಮಾಡಲು ಹೇಗಿತ್ತು ಅಂತ, ಫ್ರೆಂಡ್ಸ್ ಫ್ರೆಂಡ್ಸ್, ವ್ಯವಹಾರ ವ್ಯವಹಾರ.
ಅಂದ್ರೆ ನಿಮ್ಗೆ ನಾರ್ಮಲ್ ಆಗಿ ಆಕ್ಟರ್ಗಳು ಅಥವಾ ಆರ್ಟಿಸ್ಟ್ ಅಂತ ಬಂದಾಗ್ಲೇನೆ ಡೇಟ್ಸ್ ಮ್ಯಾನೇಜ್ ಮಾಡೋದನ್ನ ತುಂಬಾ ದೊಡ್ಡ ವಿಷಯ ಆಗ್ಬಿಡುತ್ತೆ. ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದು ಸೆಕೆಂಡರಿ ಬರುತ್ತೆ. ಫಸ್ಟ್ ಥಿಂಗ್ is that ಅಷ್ಟು ಜನ ಆರ್ಟಿಸ್ಟ್ ಒಟ್ಟಿಗೆ ಕರ್ಕೊಂಡ್ಬಂದು ಗುಡ್ಡ ಹಾಕೋದಿದೆಯಲ್ಲ, ತುಂಬಾ ದೊಡ್ಡ ವಿಷಯ ಆಗತ್ತೆ. ನನಗೆ ಪಾಪ ಕೆಲವರು ಅಡ್ಜಸ್ಟ್ ಮಾಡ್ಕೊಂಡ್ರೆ ಇನ್ ಕೆಲವ್ರನ್ನ ಬಲವಂತವಾಗಿ ಹಾಕೊಂಡ್ ಬಂದಿದ್ದೀನಿ, ಆ ತರದಾಗಿದೆ. ಯಾಕೆ ಅಂತಂದ್ರೆ ನಾವು ನೀವು ನೋಡಿದಾನೆ ಗೊತ್ತಾಗುತ್ತೆ, ಎಲ್ಲಾ ಕಡೆಯಿಂದನೂ ಒಂದು ಇಬ್ರನ್ನ ಮೂರ್ ಜನನ ಆ ತರ ಡಿವೈಡ್ ಮಾಡಿ ಪಿಕ್ ಮಾಡ್ಕೊಂಡಿದೀವಿ. ಏನಕ್ಕೆ ಅಂತಂದ್ರೆ ಅವರು ಇವರು ಎಲ್ಲಾರು ಕೂಡ ನಮ್ಗೆ ಒಟ್ಟಿಗೆ ಬರ್ಬೇಕು. ಯಾಕಂತಂದ್ರೆ ಈ ಸೀಕ್ವೆನ್ಸ್ ಹಂಗಿದೆ. ಇವಾಗ ನಾವು ಡ್ರಾಮಾ ಅಂತ ನೋಡ್ಬೇಕಾದ್ರೆ ಡ್ರಾಮಾದಲ್ಲಿ ಇರೋರು ಅಷ್ಟು ಜನನು ಒಂದು ಮಾತು ಹೇಳಿದ್ರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ, because ಅವ್ರ ಮುಖ ಆಲ್ರೆಡಿ ಪರಿಚಯ ಇದೆ ಅಥವಾ ಅವ್ರನ್ನ ಎಲ್ಲೋ ಕನೆಕ್ಟ್ ಆಗಿರ್ತಾರೆ, ಈ ರೀತಿಯಾಗಿ ಗೊತ್ತಿರೋದ್ರಿಂದ. ಇನ್ನೊಂದ್ ಕಡೆ ಕೀರ್ತಿರಾಜ್ ಸರ್ ಆಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ನಮ್ರತಾ ಆ ಜಾಗದಲ್ಲಿ ನಿರಂಜನ್ ಮಾಡಿದ್ದಾರೆ ಇನ್ನೊಬ್ಬ ಮಗನಾಗಿ, ರಂಜಿತ್ ಮೊದಲನೇ ಮಗನಾಗಿ ಮಾಡಿದ್ದಾರೆ. ಈ ರೀತಿ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವ್ರುಗಳನ್ನ ಕನ್ವಿನ್ಸ್ ಮಾಡಿ ಎಷ್ಟೊಂದ್ಸಲ ನಮ್ಗೆ ಊಟಕ್ಕೆ ಬ್ರೇಕ್ ಕೊಡಕ್ ಆಗಿರಲ್ಲ, ಎಲ್ಲಾನು ಕರ್ಕೊಂಡ್ಬಂದು ಇದನ್ ಮಾಡು ಅದನ್ ಮಾಡು. ಫಸ್ಟ್ ಥಿಂಗ್ is ಬೆಳಗ್ಗೆ ಮೇಕಪ್ ರೆಡಿ ಮಾಡ್ಸೋದೇನೋ ಎಷ್ಟೊತ್ತಾಗಿದೆ. ಯಾವ್ದಾದ್ರು ಮೇಕಿಂಗ್ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ನಾನ್ ನೆಕ್ಸ್ಟ್ ರೆಡಿ ಆಗ್ಬೇಕು, ಬಟ್ ನಾನ್ ಎಲ್ಲಾರನ್ನೂ ಹೋಗ್ಬಿಟ್ಟು ಒಂದ್ ರೌಂಡ್ ರೆಡಿ ಮಾಡಿಸ್ಬಿಟ್ಟು ರೆಡಿ ಇದಾರೆ ಅಂದ್ರೆ ನಮ್ಗೆ ನಾವು ಪ್ರೊಡ್ಯೂಸರ್ಸ್ ಸುಮ್ಮನೆ ಕುತ್ಕೋಬೇಕು ಅನ್ನೋ ರೀತಿಯಲ್ಲಿ ಯಾವತ್ತೂ ಇದು ಮಾಡಿಲ್ಲ. ಒಂದು ಆರ್ಟಿಸ್ಟ್ ಆಗಿ ಒಂದಷ್ಟು ವಿಷಯಗಳು ಗೊತ್ತಿರೋದ್ರಿಂದ ಕೆಲವೊಂದು ಟೈಮ್ ಹಿಡಿಯುತ್ತೆ ಅನ್ನೋದನ್ನ ಮೊದಲೇ ಪ್ರಿಪೇರ್ ಮಾಡಿಸ್ತಾ ಇದ್ದೆ. ಗೊತ್ತಿಲ್ಲದಿರೋ ವಿಷಯನ ನಾವೇ ನಿಂತು ಸ್ವಲ್ಪ ಒನ್ ಅವರ್ ಅರ್ಲಿ ಹೋಗಿ ವಿಷಯಗಳನ್ನ ಮಾಡ್ಕೊಂಡು ಕೆಲಸಗಳನ್ನ ಒಂದು ಆಕ್ಷನ್ ರೂಪದಲ್ಲಿ ತಗೊಂಡ್ಬಂದಿದೀವಿ. ಕಷ್ಟ ಅಂತ ಇವಾಗ ಹೇಳ್ಕೊಂಡ್ರೆ ತಪ್ಪಾಗುತ್ತೆ, ಯಾಕಂತಂದ್ರೆ ಫಾಸ್ಟ್ ಆಗಿ ಮುಗಿಸಿದೀವಿ.
ಪ್ರಾಬಬ್ಲಿ ನನ್ನ ಫ್ರೆಂಡ್ಸ್ ಅಲ್ಲದೆ ಹೋಗಿದ್ರೆ ಇಷ್ಟು ಸಪೋರ್ಟ್ ನನಗೆ ಡೇಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಶೂಟಿಂಗ್ ಅಲ್ಲಿ ಆಗಿರ್ಬೋದು ಸಿಗ್ತಿರ್ಲಿಲ್ವೇನೋ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಬೇರೆ ನಾರ್ಮಲ್ ಆಗಿ ಯಾರಾದ್ರೂ ಮ್ಯಾನೇಜರ್ ಆ ಥರ ಮ್ಯಾನೇಜ್ ಮಾಡಿದಿದ್ರೆ ಸ್ವಲ್ಪ ಕಷ್ಟ ಆಗಿರೋದು.
ಮೇಡಮ್, ಇವಾಗ ಅಭಿನೇತ್ರಿಯಾಗಿ, ಅಂದ್ರೆ ಕಲಾವಿದೆಯಾಗಿ ಸಿನಿಮಾಗೆ ಎಲ್ಲರನ್ನು ಕರೆಯೋದು, ಎಲ್ಲರೆಲ್ಲ ಆಕ್ಟಿಂಗ್ ಮಾಡಿದ್ದಾರೆ ಅಂತ, ಪ್ರೊಡ್ಯೂಸರ್ ಆಗಿ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಸಿನಿಮಾದಲ್ಲಿ ಏನು ತಗೊಂಡು?
ಸರ್, ಇದು ಆಕ್ಟರ್ಸ್ ಅಥವಾ ಇನ್ನೇನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಪ್ರೊಡ್ಯೂಸರ್ಸ್ ಫಿಲಿಮ್ ಸರ್. ನಾನು ಇದಕ್ಕೆ ಮುಂಚೆನೂ ಬಹಳಷ್ಟು ಜಾಗದಲ್ಲಿ ಹೇಳ್ತಾ ಇದ್ದೀನಿ, ನಾವೇ ನಿಂತು ಓಡಾಡಿ ಮಾಡಿರುವಂತ ಸಿನಿಮಾ ಆಗಿರೋದ್ರಿಂದ ಇದು ಪ್ರೊಡ್ಯೂಸರ್ಸ್ ಫಿಲಿಮ್ ಆಗುತ್ತೆ. ಸೊ ತುಂಬಾ ಕಡಿಮೆ ನೀವು ಇದನ್ನ ಕೇಳೋದು, ಪ್ರೊಡ್ಯೂಸರ್ಸ್ ನಿಂತು ಮಾಡಿದ್ರು ಅಂತ. ಅರ್ಧ ಜನ ಪ್ರೊಡ್ಯೂಸರ್ಸ್ಗೆ ಯಾರು ಬಂದು ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ದುಡ್ಡು ಕೊಡೋದಷ್ಟೇ ವಿಧಾನಗಳು ಗೊತ್ತಿರುತ್ತೆ ಅಥವಾ ಹೇಳಿರ್ತಾರೆ. ಬಟ್ ನಾವ್ ನಿಂತ್ಕೊಂಡು ಕೆಲಸ ಮಾಡಿಸಿದ್ರೆ ಒಂದು ಬಹಳಷ್ಟು ಜಾಗದಲ್ಲಿ ನಾವು ಉಳಿಸ್ಬೋದು. ಇನ್ನೊಂದು ಯಾರ ಮೇಲೆ ನಾವು ಡಿಪೆಂಡ್ ಆಗಿರಂಗಿರಲ್ಲ ಅಥವಾ ಯಾರ ಕಾಲು ಹಿಡಿದು ನಾವು ಕೆಲಸ ಮಾಡಿಸ್ಬೇಕು ಅಂತಿರಲ್ಲ. ನಮಗ್ ಬರುತ್ತೆ ಅಂತ ಅಂದಾಗ ನಾವು ಇನ್ನೂ ಸುಲಭವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಪ್ರಾಬಬ್ಲಿ ನಮ್ಮ ಕೋಣ ಸಿನಿಮಾದಲ್ಲಿ ಇದೇ ಆಗಿದ್ದು. ಯಾಕೆ ಅಂತಂದ್ರೆ ಕೋಮಲ್ ಸರ್ ಜೊತೆಗೆ ನಿಂತ್ಕೊಂಡ್ರು, ಅವ್ರು ಕಾಂಟ್ಯಾಕ್ಟ್ ಕೊಟ್ರು, ಅವರ ಒಂದು ಸೋರ್ಸ್ ಇಂದ ನಾವು ಯಾವ್ಯಾವ ಕೆಲಸನ ಹೇಗೆ ಎಲ್ಲೆಲ್ಲಿ ಯಾರ ಹತ್ರ ನಾವು ಬಳಸ್ಕೋಬಹುದು ಅಂತ ಅನ್ನಿಸ್ತು. ಆಬ್ವಿಯಸ್ಲಿ ನಾವು ಪೇಮೆಂಟ್ ಅನ್ನೋದನ್ನ ಒಂದನ್ನ ಮಾಡೇ ಮಾಡ್ತೀವಿ, ಬಟ್ ನಮಗೆ ಸೋರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸೋರ್ಸ್ ಸಿಕ್ಕಾಗ ನಾವು ನೆಗೋಷಿಯೇಟ್ ಮಾಡ್ಕೊಂಡು ನಮ್ಮ ಕೈಯಲ್ಲಿ ಏನ್ ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿನಲ್ಲಿ ಎಷ್ಟು ವರ್ಕ್ನ ಎಷ್ಟು ಮ್ಯಾಕ್ಸಿಮಮ್ ನಾವು ತಗೊಳ್ಬೋದು ಅಷ್ಟು ತಗೊಂಡಿದ್ದೀವಿ. ಸೊ ಎಲ್ಲ ಪ್ರೊಡ್ಯೂಸರ್ಸು ಕೂಡ ಒಂದಷ್ಟು ವಿಷಯಗಳಲ್ಲಿ ತಲೆ ಹಾಕಿ ದಯವಿಟ್ಟು ನೀವು ಕೆಲಸ ಮಾಡಿ. ಯಾಕೆ ಅಂತಂದ್ರೆ ಪ್ರೊಡ್ಯೂಸರ್ಸ್ ಕೆಲಸ ಮಾಡಿದಾಗ ಬಹಳಷ್ಟು ಕೆಲಸ ಫಾಸ್ಟ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ಮಧ್ಯದಲ್ಲಿ ಹೋಗುವಂತಹ ವಿಷಯಗಳು ಏನೇನಿರುತ್ತಲ್ವಾ, ಆ ಅಮೌಂಟ್ ಒಂಚೂರು ಉಳಿಸ್ಬೋದು ಅಂತ ನನ್ನ ಭಾವನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.